Hi friends, welcome back to our channel. ನಾನು Sudeep from Technical Good News Kannada. ಸುತ್ತನ ಈ ಒಂದು ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂತ ಹೇಳಿದ್ರೆ, P K L season ಹನ್ನೊಂದರ ಕಳಪೆ ಪ್ರದರ್ಶನದ ನಂತರ ಸೀಸನ್ ಹನ್ನೆರಡಕ್ಕೆ ನಮ್ಮ ತಂಡ ಯಾವೆಲ್ಲ ಪ್ಲೇಯರ್ಸ್ಗಳನ್ನ ರಿಟೈನ್ ಮಾಡ್ಕೊಳ್ತಾ ಇದೆ, ಅದರ ಜೊತೆಗೇನೆ ನೆಕ್ಸ್ಟ್ ಉಳಿದಿರುವಂಥ ಸ್ಲಾಟ್ಗಳನ್ನ ಫಿಲ್ ಮಾಡಲಿಕ್ಕೆ ನಮ್ಮ ತಂಡ ಯಾವ ಪ್ಲೇಯರ್ಸ್ಗಳನ್ನ ರೀಬಿಲ್ಡ್ ಮಾಡಬೇಕಾದ್ರೆ ಯೂಸ್ ಮಾಡಿಕೊಡ್ತಾರೆ, ಯಾವೆಲ್ಲ ಪ್ಲೇಯರ್ಸ್ಗಳು ನಮ್ಮ ತಂಡಕ್ಕೆ P K L season ಹನ್ನೆರಡಕ್ಕೆ ಬರ್ತಾರೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ವಿಡಿಯೋನ ಶುರು ಮಾಡೋಣ. So P K L season ಹನ್ನೆರಡಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಕಂಪ್ಲೀಟ್ ಆಗಿ ರೀಬಿಲ್ಡ್ ಮಾಡಬೇಕಾಗಿದೆ, ಇನ್ಕ್ಲೂಡಿಂಗ್ ಕೋಚ್. ಸೊ ಯಾವೆಲ್ಲ ಪ್ಲೇಯರ್ಸ್ಗಳಿಂದ ತಂಡದಿಂದ ಹೊರಗಡೆ ಹಾಕಿ ಯಾವ ಪ್ಲೇಯರ್ಸ್ಗಳನ್ನ ನಮ್ಮ ತಂಡಕ್ಕೆ P K L season ಹನ್ನೆರಡಕ್ಕೆ ಕರ್ಕೊಳ್ತಾರೆ ಅಂತ ಹೇಳಿದ್ರೆ, ಮೊದಲನೇದಾಗಿ ನಮ್ಮ ತಂಡ ಈ ಸಲ ರಿಟೈನ್ ಮಾಡ್ಕೊಳ್ಬೋದಂತ ಮೋಸ್ಟ್ ಪ್ರಾಬಬಲ್ ಪ್ಲೇಯರ್ಸ್ಗಳು ಯಾರು ಅಂತ ಕೇಳಿದರೆ, ಮೊದಲನೇ ಹೆಸರು ಬಂದ್ಬಿಟ್ಟು ನನ್ ಅದರ್ then Nitin Rawal ಅವರು. So as a captain material ಆಗಿ ನಮಗೆ ತಂಡವನ್ನು ಒಂದು ವರ್ಷ ಮುನ್ನಡೆಸಿರುವಂಥ ಎಕ್ಸ್ಪೀರಿಯನ್ಸ್ ಇರುವಂಥ ನಿತಿನ್ ರಾವಲ್ ಅವರು one of the best defender ಕೂಡ ಆಗಿದ್ದರು. ಸೊ ನಿತಿನ್ ರಾವಲ್ ಅವರು ಡೆಫಿನೆಟ್ಲಿ ಇದ್ದೇ ಇರ್ತಾರೆ. ಅದಾದ ಮೇಲೆ ಯಾವೆಲ್ಲ ಸ್ಲಾಟ್ಗಳಿದೆ ಅದರಲ್ಲಿ ಎಲ್ಲ ಕೂಡ ವೀಕ್ ಪ್ಲೇಯರ್ಸ್ಗಳಿರುವಂಥದ್ದು. ಹಾಗಾಗಿ ನನ್ನ ಪ್ರಕಾರ ಇಟ್ಕೊಂಡ್ರೆ ಮೋಸ್ಟ್ ಪ್ರಾಬಬ್ಲಿ ಪ್ರತೀಕ್ ಅವ್ರನ್ನ ಇಟ್ಕೋಬೋದು. ಯಾಕಂತ ಹೇಳಿದ್ರೆ ಅವರ ಪರ್ಫಾರ್ಮೆನ್ಸ್ ಒಂದು ರೇಂಜಿಗೆ ಬ್ಯಾಲೆನ್ಸ್ ಆಗಿತ್ತು ಅಂತಲೇ ಹೇಳ್ಬೋದು. ಸ್ಟ್ರಾಂಗ್ ಆಗಿರುತ್ತೆ ಯಂಗ್ ಟೀಮನ್ನು ಬಿಲ್ಡ್ ಮಾಡಿದಾಗ. ಅದನ್ನು ಬಿಟ್ಟರೆ ಇನ್ನು ಹೇಳ್ಕೊಳ್ಳುವಂಥ ಪ್ಲೇಯರ್ಸ್ಗಳು ಯಾರೂ ಇಲ್ಲ. ಮೇಯ್ನಾಗಿ ಅಜಿಂಕ್ಯ ಪವಾರ್, ಅವತ್ತು ಪರ್ದೀಪ್ ನರ್ವಾಲ್ ಇವರಿಗಂತೂ ಇರೋ ಚಾನ್ಸ್ಗಳೇ ಇಲ್ಲ. ಮೇ ಬಿ ಅಕ್ಷಿತ್ ಇವರೆಲ್ಲ ಕೂಡ ರಿಲೀಸ್ ಆಗ್ಬೋದು. ಎಷ್ಟು ವರ್ಷ ಅಂತ ಒಂದೇ ತಂಡದಲ್ಲಿ ಇರ್ತಾರೆ ಅಲ್ವಾ? ಸೊ ಬೇರೆ ಟೀಮ್ಗೆ ಹೋಗಲಿ, ಅಲ್ಲಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಲಿ ಅಂತ ನಮ್ಮ ಅನಿಸಿಕೆ. ಅದರ ಜೊತೆಗೆ ಅವ್ರನ್ನ ರಿಲೀಸ್ ಮಾಡಿದರೆ ನ್ಯೂ ಯಂಗ್ ಪ್ಲೇಯರ್ಸ್ಗಳು ನಮ್ಮ ತಂಡಕ್ಕೂ ಕೂಡ ಸಿಗಬಹುದು. ಸೊ ನಾನು ಹೆಚ್ಚಾಗಿ ಇಂಥ ಪ್ಲೇಯರ್ಸ್ಗಳನ್ನ ಟಾರ್ಗೆಟ್ ಮಾಡಿ ತಗೊಳ್ತಾರೆ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ಯಾರೆಲ್ಲ ಈ ಸಲ ಏನು ಆಕ್ಷನಲ್ಲಿ ತುಂಬ ರೆಪ್ಯೂಟೇಟೆಡ್ ನೇಮ್ಸ್ಗಳಿದ್ವು, ಅವರು ಯಾರೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸನ್ನು ನೀಡಿಲ್ಲ. ಸೊ ನಮ್ಮ ಕೋಚ್ ಯಾರು ಮೊದಲು ಡಿಸೈಡ್ ಆಗ್ತಾರೋ ಅವರು ನ್ಯೂ ಯಂಗ್ ಪ್ಲೇಯರ್ಸ್ಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ನಮ್ಮ ಅನಿಸಿಕೆ. ಎನಿವೇ, ಒಂದು ತಂಡವನ್ನು ರೀಬಿಲ್ಡ್ ಮಾಡ್ತಿದ್ದೀವಿ, ಅಲ್ಲಿ ನ್ಯೂ ಪ್ಲೇಯರ್ಸ್ಗಳಿದ್ದಾರೆ ಅಂತ ಹೇಳಿದರೆ ಅವರು ನೆಕ್ಸ್ಟ್ ಎರಡು ಮೂರು ಸೀಸನ್ಸ್ಗಳಿಗೆ ನಮಗೆ ಯೂಸ್ ಆಗ್ತಾರೆ. ಸೊ ಹಾಗಾಗಿ ಅಲ್ಲಿ ಟಾರ್ಗೆಟನ್ನು ಮಾಡ್ತಾರೆ. ಇನ್ಫ್ಯಾಕ್ಟ್ ಅಲ್ಲಿ ನಮಗೆ ತುಂಬಾ ಕಮ್ಮಿ ಅಮೌಂಟ್ಗೆ ಆ ಪ್ಲೇಯರ್ಸ್ಗಳು ಸಿಕ್ಕಿದ್ರು ಅಂತ ಹೇಳಿದರೆ ನೆಕ್ಸ್ಟ್ ತಂಡವನ್ನು ನಿನ್ ಮುಂದೆ ನಡೆಸಲಿಕ್ಕೆ ಒಬ್ಬರು ಸ್ಟ್ರೈಕ್ ರೈಡರ್ ಬೇಕಾಗ್ತಾರೆ. ಅದು ಈ ಸಲ ನಮ್ಮ ಪವನ್ ಶೆರಾವತ್ ಅವರು ವಾಪಸ್ ಬಂದರೆ ಆ ಒಂದು ಸ್ಲಾಟ್ ಕೂಡ ಫಿಲ್ ಆಗುತ್ತೆ. ಡಿಫೆನ್ಸಲ್ಲಿ ಮೇ ಬಿ ಶುಭಮ್ ಶಿಂದೆ ಅವ್ರನ್ನ ಟ್ರೈ ಮಾಡ್ಬೋದು, ರಿಲೀಸ್ ಮಾಡಿದ್ದಾರೆ ಅವ್ರನ್ನ ಕೂಡ ಆಲ್ರೆಡಿ. ಸೊ ಈ ರೀತಿಯಾಗಿ ಓವರಾಲ್ ಆಗಿ ಯಂಗ್ ಟೀಮನ್ನು ಬಿಲ್ಡ್ ಮಾಡ್ಕೊಳ್ತಾ ಹೋದರೆ, ಸೊ ನೀವೀಗ ನೋಡ್ಬೋದು ಸೀಸನ್ ಹನ್ನೊಂದರಲ್ಲಿ ಪಟ್ನಾ ಪೈರೇಟ್ಸ್ ಯಾವ ರೀತಿಯಾಗಿ ಫೈನಲ್ ತನಕ ಬಂದರು ಅಂತೇಳಿ. ಸೊ ರೀಸನ್ ಇಷ್ಟೇ, ನ್ಯೂ ಪ್ಲೇಯರ್ಸ್ಗಳನ್ನ ಇಟ್ಕೊಂಡು ಮ್ಯಾಚನ್ನು ಮುನ್ನಡೆಸಿದ್ರು. ಸೊ ಅದನ್ನೇ ನಮ್ಮ ತಂಡ ಕೂಡ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಎನಿವೆ, ಓವರಾಲ್ ಆಗಿರುವಂಥ ಕಾನ್ಸೆಪ್ಟ್ ಇಷ್ಟು, ತಂಡವನ್ನು ರೀಬಿಲ್ಡ್ ಮಾಡಬೇಕು, ಹೊಸ ಕೋಚನ್ನು ಕರ್ಕೋಬೇಕು. ಅದು most probably B C Ramesh ಅವರಾಗಿರ್ತಾರೆ. ಅದರ ಜೊತೆಗೇ ನ್ಯೂ ಯಂಗ್ ಪ್ಲೇಯರ್ಸ್ಗಳನ್ನ ಸೆಲೆಕ್ಟ್ ಮಾಡಬೇಕಾದ್ರೆ ಡೊಮ್ಯಾಸ್ಟಿಕ್ ಮ್ಯಾಚಸ್ಗಳನ್ನ ನೋಡಿ. ಸೊ ಇದಿಷ್ಟು ಕಂಪ್ಲೀಟ್ ಆಯಿತು ಅಂತ ಹೇಳಿದರೆ ಒಂದು ಲೋ ಬಜೆಟ್ ಯೂಸ್ ಮಾಡಿಕೊಂಡು ಹೈ ಪವರ್ಫುಲ್ ಟೀಮನ್ನು ನಾವು ಕ್ರಿಯೇಟ್ ಮಾಡ್ಬೋದು. ಉಳಿದಿರುವಂಥ ಅಮೌಂಟನ್ನು ಸ್ಟ್ರೈಕ್ ರೈಡರ್, ಸ್ಟ್ರೈಕ್ ಡಿಫೆನ್ಸ್ಗೆ ನಾವು ಯೂಸನ್ನು ಮಾಡ್ಕೋ. ಸೊ ಇದಿಷ್ಟು ಓವರಾಲ್ ಆಗಿರುವಂಥ ಅಪ್ಡೇಟ್ ನಿಮಗೆ ತಿಳಿಸ್ಕೊಡ್ಬೇಕಾದಂಥದ್ದು. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಬೆಸ್ಟ್ ಅಪ್ಡೇಟ್ ಜೊತೆಗೆ. ಅಲ್ಲಿವರೆಗೂ ಟೇಕ್ ಅಂತ ಹೇಳಿದ finally this Deep signing off, bye.